ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಹೈಸ್ಕೂಲ್ ನೇಮಕಾತಿಗೆ ಸಂಬಂಧಪಟ್ಟಂತೆ, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ಹುದ್ದೆಯನ್ನು ಕಾಲ್ ಮಾಡಿದ್ದಾರೆ. ಈ ಹುದ್ದೆಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಇಲ್ಲಿ ನೀಡ್ತಾ ಬರ್ತಂತೆ. ಯಾವ ಹೈಸ್ಕೂಲಲ್ಲಿ ಕಾಲ್ ಮಾಡಿದ್ದಾರೆ, ಯಾವ ಪ್ಲೇಸು, ಯಾವ ಸಬ್ಜೆಕ್ಟ್ ಅನ್ನೋದನ್ನು ಡೀಟೇಲಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಗ್ರೂಪ್ ಇದೆ. ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಓಕೆ, ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಕಾರವಾರ ಡಯೋಸಿಸ್ ಎಜುಕೇಷನ್ ಸೊಸೈಟಿ, ಪುನೀತ್ ಸದನ, ಶಿರ್ವಾಡ್, ಕಾರವಾರಗೆ ಸಂಬಂಧಪಟ್ಟಂತೆ ಸೈಂಟ್ ಜೋಸೆಫ್ ಪ್ರೌಢಶಾಲೆ ಕಾರವಾರ. ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಒಂದು ಹುದ್ದೆಯನ್ನು ಕಾಲ್ ಮಾಡಿದ್ದಾರೆ. ಅಲ್ಲಿ ನೋಡ್ಬೋದು, ಯಾವುದೋ 13-11-2024ಕ್ಕೆ, ಅಂದರೆ 21 ದಿನದ ಒಳಗಾಗಿ ನೀವೇನು ಮಾಡಬೇಕಾಗುತ್ತೆ? ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. 13 ಅಂದರೆ 23, 3ನೇ ತಾರೀಕಿನ ಒಳಗಾಗಿ, 3 ಅಥವಾ 4ನೇ ತಾರೀಕಿನ ಒಳಗಾಗಿ, ಡಿಸೆಂಬರ್ ಒಳಗಾಗಿ ನೀವೇ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಕೊಟ್ಟಿದ್ದಾರೆ, ಸಹ ಶಿಕ್ಷಕರು ಇಂಗ್ಲೀಷ್, ಇಂಗ್ಲೀಷಲ್ಲಿ ಪ್ರಥಮ ಭಾಷೆ ಅಂತ ಕೊಟ್ಟಿದ್ದಾರೆ. ಇಂಗ್ಲೀಷ್ ಅಂದರೆ ನಿಮ್ಮ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಇರಬೇಕೇನೋ ಗೊತ್ತಿಲ್ಲ. ಫಸ್ಟ್ ಲ್ಯಾಂಗ್ವೇಜ್ ಅಂತ ಕೊಟ್ಟಿದ್ದಾರೆ. BA, B.Ed ಅರ್ಹತೆಯನ್ನು ಹೊಂದಿರಬೇಕು. 54,175ರಿಂದ 99,400 ರೂಪಾಯಿ ಸ್ಯಾಲ್ರಿ ಇದೆ. ಸೊ ಈ ಹೊಸ ಸ್ಕೇಲ್ ಪ್ರಕಾರ. ಆಂಗ್ಲ ಮಾಧ್ಯಮ ಅಂತೂ ಇಂಗ್ಲೀಷ್ ಮೇಡಮ್, ಇಂಗ್ಲೀಷಿಗೆ ಇಂಗ್ಲೀಷ್ ಮಾಧ್ಯಮ ಇರುತ್ತೆ. ಮತಿ ಅಲ್ಪಸಂಖ್ಯಾತ ಆಗಿರೋದು, ಯಾವುದೇ ರಿಸರ್ವೇಷನ್ ಇರೋಂಗಿಲ್ಲ. ಫುಲ್ ಪ್ಯೂರ್ಲಿ ಜನರಲ್ ಮೆರಿಟ್ ಅಭ್ಯರ್ಥಿಗಳು ಇದಕ್ಕೆ ಫೈಟ್ ಮಾಡ್ಬೋದು. ಓಕೆ, ಅವರೆಲ್ಲ ಹೇಳ್ತಾ ಬರ್ತಾರೆ. ನೆಕ್ಸ್ಟು ನೀವೇನು ಮಾಡಬೇಕು? ಏನು 21 ದಿನದ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಈ ಡೇಟಿಗೆ 21 ದಿನದ ಒಳಗಾಗಿ ನೀವೇನು ಮಾಡಿ, ಅರ್ಜಿಯನ್ನು ಸಲ್ಲಿಸಿ. ಈ 1,000 ರೂಪಾಯಿ ಡಿಡಿಯೊಂದಿಗೆ ಕಾರವಾರದ ಡಯೋಸಿಸ್ ಎಜುಕೇಷನ್ ಸೊಸೈಟಿ, ಪುನೀತ್ ಸದನ, ಕಾರವಾರ, ಶಿರ್ವಾಡ್ ಇವರಿಗೆ ನೀವೇನು ಮಾಡಬೇಕು? ಅಗತ್ಯ ಶೈಕ್ಷಣಿಕ ದಾಖಲಾತಿ ಕಡ್ಡಾಯ ರಿಜಿಸ್ಟರ್ ಪೋಸ್ಟ್ ಮೂಲಕ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಎರಡು, ಒಂದು ಏನಿದೆ, ಒಂದು DDPI ಕಳಿಸ್ಬೇಕಾಗಿರ್ತದೆ, ಒಂದು ಆ ಒಂದು ಸೊಸೈಟಿ ಕಳಿಸ್ಬೇಕು. ಅದು ರಿಜಿಸ್ಟರ್ ಪೋಸ್ಟನ್ನೇ ಕಳಿಸ್ಬೇಕು ಅಂತ ಕೊಟ್ಟಿದ್ದಾರೆ. ಅಂದರೆ ಯಾರು ಬಾಯ್ ಹ್ಯಾಂಡಾಗಿ ಕೊಡಬೇಡಿ. ಯಾರೋ ನಿಯರೆಸ್ಟ್ ಇದ್ದವರು, ಇದು ನಾನು ಬಾಯ್ ಹ್ಯಾಂಡಾಗೆ ಕೊಡ್ತೀನಿ ಅನ್ನೋಂಥವ್ರು ಆ ರೀತಿ ತೊಗೊತಾರೆ ಗೊತ್ತಿಲ್ಲ. ಯಾಕಂದರೆ ಕಡ್ಡಾಯವಾಗಿ ರಿಜಿಸ್ಟರ್ ಪೋಸ್ಟ್ ಅನ್ನುವಂಥ ಒಂದು ಶಬ್ದವನ್ನು ಬಳಸಿದ್ದಾರೆ ಅಲ್ಲಿ. ಹೀಗಾಗಿ ಇಂಟ್ರೆಸ್ಟ್ ಇದ್ದವರು ಅರ್ಜಿಯನ್ನು ಹಾಕಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ, ಅದಕ್ಕೂ ಸಹಿತ ಜಾಯಿನ್ ಆಗ್ಬೋದು. Okay, thank you.